ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನೀವೇನಾದರೂ ಭಾರತ ಸಂವಿಧಾನದ ನೋಡ್ತಾ ಇರ್ಬೋದು, ಇಲ್ಲಿ ನೋಡ್ತಾ ಇರ್ತಕ್ಕಂಥ ಪಿ ಡಿ ಎಫ್ ಇದೆ. ಈ ರೀತಿ ಭಾರತ ಸಂವಿಧಾನದ ಪಿ ಡಿ ಎಫ್ ಫೈಲನ್ನು ನೀವು ಏನಾದರೂ ಡೌನ್ಲೋಡ್ ಮಾಡಬೇಕು ಅಂದರೆ ಸೊ ಅದನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ನಾನೀಗ ತಿಳಿಸ್ಕೊಡ್ತೇನೆ. ನೋಡ್ಬೋದು, ನೀವು ಗೂಗಲ್ ಕ್ರೋಮಾಗೆ ಬನ್ನಿ. ಕ್ರೋಮಾಗೆ ಬಂದು Indian constitutions P D F ಅಂತ ಟೈಪ್ ಮಾಡಿ ಫ್ರೆಂಡ್ಸ್. ಸೊ ಟೈಪ್ ಮಾಡಿ ಸರ್ಚ್ ಮಾಡಿ. ಅದಾದ ನಂತರ ನೋಡ್ಬೋದು ಈ ರೀತಿ ಬರುತ್ತೆ. ಇಲ್ಲಿ ಸುಮಾರು ಆಪ್ಷನ್ಸ್ಗಳು ನಿಮಗೆ ಕಾಣಲಿಕ್ಕೆ ಸಿಗುತ್ತೆ. ಸೊ ಹಾಗೆ ಕೆಳಗಡೆ ಬಂದರೆ ನೋಡ್ಬೋದು ಕಾನ್ಸ್ಟಿಟ್ಯೂಷನ್ಸ್ ಆಫ್ ಇಂಡಿಯಾ ಆಪ್ಷನ್ಸ್ ಕೆಳಗಡೆ ಸಿಗ್ತಾ ಇದೆ, ನೋಡ್ತಾ ಇರ್ಬೋದು. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ನೋಡ್ಬೋದು ಇಲ್ಲಿ ನಿಮಗೆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ಸ್ ಅಂದರೆ ಭಾರತ ಸಂವಿಧಾನ, ನೀವು ಇಲ್ಲಿ ಸುಮಾರು ಫೈಲ್ಗಳು ಸಿಗುತ್ತೆ. ಅಂದರೆ ಎಲ್ಲ ಭಾಷೆಗಳ ಫ ನಿಮಗೆ ಎಲ್ಲ ಭಾಷೆಗಳಲ್ಲೂ ನಮಗೆ ಭಾರತ ಸಂವಿಧಾನ ಫೈಲ್ ನಿಮಗೆ ಸಿಗುತ್ತೆ. ಸೊ ನಿಮಗೆ ಯಾವ ಭಾಷೆ ಬೇಕೋ ಆ ಭಾಷೆ ಪಕ್ಕದಲ್ಲಿ ನೋಡ್ಬೋದು ಇಲ್ಲಿ ಡೌನ್ಲೋಡ್ ಅನ್ನೋ ಒಂದು ಆಪ್ಷನ್ ಸಿಗುತ್ತೆ. ಸೊ ನಿಮಗೆ ಕನ್ನಡ ಬೇಕು ಅಂದರೆ ನೋಡ್ಬೋದು ಇಲ್ಲಿ the constitutions of India Kannada ಅಂತ ಒಂದು ಆಪ್ಷನ್ಸ್ ಇದೆ. ಸೊ ಅಲ್ಲಿ ಪಕ್ಕದಲ್ಲಿ ನಿಮಗೆ ಡೌನ್ಲೋಡ್ ಕೂಡ ಇದೆ. ಸೊ ಇಲ್ಲಿ ಡೌನ್ಲೋಡ್ ಕ್ಲಿಕ್ ಮಾಡಿದರೆ ನೋಡ್ಬೋದು ನಿಮಗೆ ಭಾರತದ ಸಂವಿಧಾನದ ಒಂದು ಪಿ ಡಿ ಎಫ್ ಫೈಲ್ ಎಂಟನೇ ಅಧಿಸೂಚನೆಯ ಪ್ರಕಾರ ಏನಿದೆ ಸೊ ಅದನ್ನೇ ನಿಮಗೆ ಫೈಲ್ ಕೂಡ ಇಲ್ಲಿ ಸಿಗುತ್ತೆ ಕಾಣಲಿಕ್ಕೆ. ನೋಡ್ತಾ ಇರ್ಬೋದು. ನೀವು ಇದನ್ನು ಬೇಕಾದರೆ ಸ್ಟಡಿ ಕೂಡ ಮಾಡ್ಬೋದು ಫ್ರೆಂಡ್ಸ್. ಈ ರೀತಿಯಾಗಿ ನಮ್ಮ ಭಾರತದ ಸಂವಿಧಾನದ ಬುಕ್ಕನ್ನು ನೀವು ಈಸಿಯಾಗಿ ಗೂಗಲ್ ಮುಖಾಂತರ ನೀವು ಡೌನ್ಲೋಡ್ ಮಾಡ್ಬೋದು ಫ್ರೆಂಡ್ಸ್. ಸೊ ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂದ್ಕೊಳ್ತೀನಿ. ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ friends. Thank you for watching. Take care.